ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಧಿಕ್ಕಾರ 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 ಧಿಕ್ಕಾರ.
ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಸರ್, ಮುಷ್ಕರ ಬಂದು Dasanapura A P M C market ಸ್ಥಾಪನೆ ಆದಾಗ ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ಹಂಚಿಕೆ ಆದಂಥ ನಾವು ಖಾಲಿ ಮಾಡಿ ಅಂತ ಹೇಳ್ಬಿಟ್ಟು ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಕಾರಣ ಏನಪ್ಪ ಅಂದರೆ ಯಶವಂತಪುರದಲ್ಲಿ ಶಿಫ್ಟ್ ಮಾಡಬೇಕು ಅಂತ. ಯಶವಂತಪುರ ಶಿಫ್ಟ್ ಮಾಡೋಕ್ಕೆ ಸೇಕ್ ಬೇಕಾದಷ್ಟು ಅಂಗಡಿಗಳಿದೆ, ನಮ್ಮನ್ನು ಖಾಲಿ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಥರ ನಮ್ಗೆ ತೊಂದರೆ ಕೊಟ್ಟು ನಾವೆಲ್ಲ ವ್ಯಾಪಾರ ಮಾಡಿ ಬಾಡಿಗೆ ಕಟ್ಟಿ ರೈತರು ಬರೋವಂಥ ಪರಿಸ್ಥಿತಿ ಇಲ್ದಿದ್ರೂ ಸಹ ಈ ಮಾರ್ಕೆಟ್ ಇದೆ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕಕ್ಕೆ ಎಲ್ರಿಗೂ ಗೊತ್ತಾಗಿದೆ. ಅದು ನಾವು ಮಾಡ್ತಾಯಿದ್ದೀವಿ. ಮಾಡಿದ್ರು ಇಷ್ಟೊಂದು ಮಾಡಿದ್ರು ನಮಗೆ ಕಿರುಕುಳ ಕೊಟ್ಟು ನೀವು ಖಾಲಿ ಮಾಡಿ ಖಾಲಿ ಮಾಡಿ ಅಂತ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ನಾವೆಲ್ಲೋ ಹೋಗೋದು ಅನ್ನೋ ವಿಚಾರ ನಮ್ಗೆ ಗೊತ್ತೇ ಇಲ್ಲ. ನಮ್ಗೆ ಜಾಗನೂ ಇಲ್ಲ. ಇರೋ ಒಂದು ಅಂಗಡಿ ಕೊಟ್ಬಿಟ್ರೆ ಮತ್ತು ನಾವೆಲ್ಲ ಹೋಗೋದು, ನಮ್ಮ ಹೆಂಡತಿ ಮಕ್ಕಳನ್ನ ಹೆಂಗೆ ಜೀವನ ಮಾಡೋದು? ನಾವು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿ ಸಾಲ ಕೊಟ್ಟು ಮತ್ತು ರೈತರಿಗೆ ಸಾಲ ಕೊಟ್ಟಿಂದ ಹೆಂಗೆ ತೊಂದರೆ, ಈ ಥರ ತೊಂದರೆ ಅನುಭವಿಸ್ತಾ ಇದೀವಿ. ಆದರೂ ನಮಗೆ ಖಾಲಿ ಮಾಡಿ ಅಂತ ಒತ್ತಡ ಕೊಡ್ತಾ ಇದ್ದಾನೆ. ಈ ಒತ್ತಡ ಏನಪ್ಪ ಅಂತಂದರೆ ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡೋರಿಗೆ ಮತ್ತು ಇಲ್ಲಿರೋರಿಗೆ ಮತ್ತು ಇಲ್ಲಿಂದ ವ್ಯವಸ್ಥೆ ಸರಿಗಿಲ್ಲ, ಪರಿಹಾರವಾಗಿ ಪಾರ ಪಾರದರ್ಶಕವಾಗಿಲ್ಲ, ಆಗಲ್ಲ ಅನ್ನೋದು ಒಂದು ಉದ್ದೇಶ ನಮಗೆ ಬೇಡ. ನಮ್ಗೆ ಇದೇ ಅಂಗಡಿನ ನಮ್ಗೆ ಇಲ್ಲೇ ಕೊಡಬೇಕು ಅನ್ನೋ ಉದ್ದೇಶ ಇಡೀ ನಮ್ಮ ಇಲಾಖೆಯ ನಮ್ಮ ಸಚಿವರಿಗೂ ಮನವಿ ಮಾಡ್ತೀವಿ, ಮುಖ್ಯಮಂತ್ರಿಗೂ ಮನವಿ ಮಾಡ್ತೀವಿ. ದಯವಿಟ್ಟು ಇದನ್ನು ಪರಿಗಣಿಸಬೇಕು. ಈ ವಿಚಾರನ ದಯವಿಟ್ಟು ತಾವು ಗಮನಕ್ಕೆ ಇಟ್ಕೊಂಡು ವರ್ತಕರಾಗ್ತಿರೋ ಅನ್ಯಾಯನ ನೋವನ್ನ ತೋಡ್ಕೊಂಡು ಇದನ್ನು ಪರಿಹಾರ ಮಾಡಿಕೊಡ್ಬೇಕು ಅಂತ ಈ ನಿಮ್ಮ ಪವರ್ ಟಿ ವಿ ಮೂಲಕ, ಚಾಮುಂಡಿ ವಿಷಯ ಮೂಲಕ ಎಲ್ರಿಗೂ ವಿಷಯ ಹೇಳ್ತಾ ಇದ್ದೀವಿ ಸರ್. ದಯವಿಟ್ಟು ನಮ್ಮ ಅಂಗಡಿ ನಮಗೆ ಕೊಡಬೇಕು. ಐವತ್ತೈದು ತಿಂಗಳ ಬಗ್ಗೆ ಎಲ್ಲೂ ಆಗಿಲ್ಲ, ಅದನ್ನು ಮತ್ತೆ ಮುಂದುವರಿಸಬೇಕು ಅಂತ ನಾವು ಕಳಕಳಿ ಕೇಳ್ತೀವಿ. ಯಶವಂತಪುರದವ್ರಿಗೆ ಇಲ್ಲಿ ಕೊಡಬೇಕು ಅಂತ ಕೋರ್ಟ್ ಆದೇಶ ಆಗಿದೆ ಅಂತ ನಮ್ಗೆ ತೋರಿಸ್ತಾ ಇದ್ದಾರೆ. ಕೋರ್ಟ್ ಆದೇಶದಲ್ಲಿ ಎಲ್ಲೂ ಇಲ್ಲ, ಈಗ ಅಂಗಡಿ ಕಿತ್ಕೊಂಡು ಕೊಡಿ ಅಂತ ಹೇಳಿಲ್ಲ. ಯಶವಂತಪುರದವ್ರಿಗೆ ಅಂಗಡಿ ಬೇಕಾದಷ್ಟು ಇಲ್ಲೇ ಇದೆ, ಇಲ್ಲೇ ಜಾಗ ಖಾಲಿ ಇದೆ, ಎಲ್ಲನೂ ಇದೆ. ಸೊ ಇಲ್ಲೇನಪ್ಪ ಅಂದರೆ ಅಲ್ಲಿಂದ ಇಲ್ಲಿ ಮಾಡಿ ವ್ಯವಹಾರ ಮಾಡಿ ಇಲ್ಲೆಲ್ಲ ದೊಡ್ಡ ಅಂಗಡಿ ಕೊಟ್ಟರೆ ಈಗ ದುಡ್ಡುಗಳು ವ್ಯವಹಾರ ಜಾಸ್ತಿ ಆಗ್ತಿದೆ. ಉದಾಹರಣೆ ಮೊನ್ನೆ ಅವ್ಯವಹಾರ ಆಗ್ತಿದೆ, ಲಂಚ ಲಂಚ ಇದೇ ವಿಚಾರಕ್ಕೆ ಇದೇ ವಿಚಾರಕ್ಕೆ ಮೊನ್ನೆ ಇದು ತರಕಾರಿ ಮಾರ್ಕೆಟಲ್ಲಿ ಟಿ ವಿ ಮಾಧ್ಯಮದವ್ರು ಹಂಗೆ ಆಯಿತು.
ಲಂಚ ಲಂಚ ಅಂತ ಹೇಳ್ರಿ ರೀ, ಅದು ಅರ್ಥ ಲಂಚ ತಿನ್ನಕ್ಕೆ ಬಂದಿರೋದು ಅಂತ ಹೇಳ್ರಿ.
ಇದು ಭ್ರಷ್ಟಾಧಿಕಾರಿ ಇಶ್ಯೂ ಮಾತಾಡಿದ್ದಾರೆ. ಒಂದೊಂದು ಅಂಗಡಿಗೆ ಕಮ್ಮಿ ಕಮ್ಮಿ ಅಂದರೆ ಇಪ್ಪತ್ತು ಇಪ್ಪತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿ ತೊಗೊತಾ ಇದ್ದಾರೆ, ಕೊಟ್ಟಿದ್ದಾರೆ, ಆ ಲಂಚನೇ ಕೊಟ್ಟಿದ್ದಾರೆ ಸರ್ ಅಂಗಡಿ ಅಲಾಟ್ಮೆಂಟ್ ಮಾಡೋದಕ್ಕೋಸ್ಕರ.
ಹ್ಞೂ, ಲಂಚ ದೊರೆಸ್ವಾಮಿ.
ಸೊ ನಾವು ಖಾಲಿ ಮಾಡ್ರೆ ಅವ್ರಿಗೆ ಒಂದೊಂದು ಅಂಗಡಿಗೆ ಇಷ್ಟು ಸಿಗುತ್ತಲ್ಲ, ಮತ್ತು ನಾವೆಲ್ಲ ಹೋಗ್ಬೇಕು ಅನ್ನೋ ಇದೇ ಉದ್ದೇಶಕ್ಕೋಸ್ಕರ ನಾವು ಬೇಡ ಅಂತ ಮಿನಿಸ್ಟರ್ ಮೂಲಕನೂ ಆಗಲಿ, ಮುಖ್ಯಮಂತ್ರಿ ಮೂಲಕ ಆಗಲಿ, ಉಪಮುಖ್ಯಮಂತ್ರಿ ಆಗಿ ಮೂಲಕನೇ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ ಸರ್.
Pura A P M C Varalakshmi traders ಅವರು ನಾವು ಇಲ್ಲಿ ಎರಡು ಸಾವಿರದ ಹದಿನೇಳರಿಂದನೂ ಈ ಇಪ್ಪತ್ತೈದು ಗಂಟೆ ನಾವು ಭಾಳ ನಷ್ಟದಲ್ಲಿ ಅನುಭವಿಸಿ ಪ್ರತಿಯೊಬ್ಬರೂ ಸಾಲ ಸೂಲ ಮಾಡಿ ಇದುವರೆಗೂ ಬಾಡಿಗೆಗಳನ್ನು ಕಟ್ಟು ಅವ್ರು ಭಾಳ ಸಂಕಷ್ಟದಲ್ಲವ್ರೆ. ಆ ಇದ್ದರೂ ಕೂಡ ಏನಾಗಿದೆ, ಇಡೀ ನೂರ ಅರವತ್ತ ನಾಲ್ಕು ಎ ಪಿ ಎಮ್ ಸಿಯಲ್ಲಿ ಯಾವ ಕಾನೂನಲ್ಲೂ ಐವತ್ತೈದು ತಿಂಗಳಾದ ಮೇಲೆ ರೀ ವಾಪಸ್ ತೊಗೊತೀನಂತ ಎಲ್ಲೂ ಹೇಳಿಲ್ಲ, ಯಾವ ಬೈಲಾದಲ್ಲೂ ಇಲ್ಲ. ಈ A P M C secretary ದುರುದ್ದೇಶದಿಂದ ಎಲ್ಲರಿಗೂ ಕಿರುಕುಳ ಕೊಟ್ಟು ಐವತ್ತೈದು ತಿಂಗಳಿಗೆ ನೀವು ಎಲ್ಲರೂ ವಾಪಸ್ ಹಿಂಪಡಿತೀನಿ ಅಂತ ಎಲ್ಲರಿಗೂ ನೋಟಿಸನ್ನು ಕೊಟ್ಟು ಭಾಳ ಕಿರುಕುಳ ಕೊಡ್ತಾ ಇದ್ದಾರೆ. ಏನಂದರೆ ತಮ್ಮಲ್ಲಿ ನಾವು ತಿಳಿಸ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ನಾವು ಐವತ್ತೈದು ತಿಂಗಳೆಲ್ಲ ಸುಮಾರು ಮೂವತ್ತೆರಡು ವರ್ಷದಿಂದ ವ್ಯಾಪಾರ ಆಗಿ ಹಿಂದೆ ಯಶವಂತಪುರದಲ್ಲಿ ನಾವು ಎಲ್ಲರನ್ನೂ ವ್ಯಾಪಾರ ಮಾಡ್ಕೊಂಡು ಆರಾಮಾಗಿದ್ದೋ. ಇಲ್ಲಿ ಅಧಿಕಾರಿಗಳು ಇಲ್ಲಿ ಭಾಳ ನೀವು ಇಲ್ಲಿ ಹೋದರೆ ಮಾರ್ಕೆಟ್ ಶಿಫ್ಟ್ ಮಾಡ್ತೀವಿ, ತಮ್ಮನ್ನೆಲ್ಲರನ್ನೂ ಒಕ್ಲೆಬ್ಬರಿಸಿ ಇಲ್ಲಿ ಕರ್ಕೊಂಬಂದು ನಮ್ಮನ್ನು ಬಿಟ್ಟು ನಮ್ಮನ್ನ ದಿಕ್ಕ ದಿಕ್ಕ ದಿಕ್ಕಿಲ್ದಲ್ಲೇ ಭಾಳ ಎಲ್ಲರಿಗೂ ಭಾಳ ಅನ್ಯಾಯ ಮಾಡ್ತಾವ್ರಿ ಇವರು. ಸಮಸ್ಯೆನೂ ಆಗಿಲ್ಲ ಇದುವರೆಗೂ. ನಾವು ಇದುವರೆಗೂ ವ್ಯಾಪಾರನ ಕಷ್ಟನೋ ಸುಖನೋ ನಷ್ಟನೋ ಅನುಭವಿಸ್ಕೊಂಡು ಪ್ರತಿಯೊಬ್ಬರೂ ಬ್ಯಾಂಕ್ನಲ್ಲಿ ಮನೆಗಳು ಪ್ರತಿಯೊಂದು ಅಡಮಾನ ಮಡಗಿ ಇದುವರೆಗೂ ಬಾಡಿಗೆಗಳು ಕಟ್ಕೊಂಡು ಏನೋ ಜೀವನ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಶವಂತಪುರದಲ್ಲಿ ಎಲ್ಲ ಇಲ್ಲಿ ಇನ್ನೂರ ಇನ್ನೂರ ನಲವತ್ತೆಂಟು ಇನ್ನೂ ಖಾಲಿ ಮಳಿಗೆಗಳು ಇವೆ. ಇದ್ದರೂ ಕೂಡ ಇವರು A P M C ಸೆಕ್ರೆಟರಿಯವರು ದುಡ್ಡುಗೋಸ್ಕರ ಪ್ರತಿಯೊಂದು ಅಂಗಡಿಗೂ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಲಂಚಕ್ಕೋಸ್ಕರ ಎಲ್ಲರಿಗೂ ಮಾತಾಡಿಕೊಂಡು ನಮ್ಮನ್ನೆಲ್ಲ ಒಕ್ಲೆ ಬರ್ಸಿ ಆಚೆ ಕಡೆ ಕಳಿಸೋದಕ್ಕೋಸ್ಕರ ಭಾಳ ಒಂದು ಕಷ್ಟ ಲಂಚದ ಲಂಚ ಲಂಚ ತಗೊಂಡು ಭಾಳ ಪ್ರತಿಯೊಬ್ಬರಿಗೂ ಅನ್ಯಾಯ ಆಗ್ತಾ ಇದೆ. ಸೆಕ್ರೆಟರಿ ದೊರೆಸ್ವಾಮಿಯವರು.